ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದರಿಂದ ವಿಡಿಯೋದಲ್ಲಿ ಇನ್ಫೋ ಎಂಬತಕ್ಕಂಥದ್ದೇನೋ ಹೆಸರು ಬರ್ಕೊಂಡಿದ್ದಾರೆ, ಅವರೊಂದು ಕಮೆಂಟ್ ಮಾಡಿದ್ದಾರೆ. ಈಗ ಭ್ರೂ ಮಧ್ಯೆ ಉಂಟಾಗ್ತಕ್ಕಂತಹ ಹುಳುಗಳು ಹರಿದಾಡುವಂತೆ, ಚಿಟ್ಟೆ ಹರಿದಾಡುವಂತೆ ಮತ್ತು ಸೆನ್ಸೇಷನ್ ಆಗ್ತಕ್ಕಂಥ ಸಂದರ್ಭದಲ್ಲಿ ಏನೇನಾಗುತ್ತೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಈ ವಿಡಿಯೋವನ್ನು ಗಮನಿಸಿದ್ದು ನೋಡಿದಂಥ ಅವರು ಕಮೆಂಟ್ ಮಾಡಿರ್ತಕ್ಕಂಥದ್ದು ಏನು, ಈಗ ಆಜ್ಞಾಚಕ್ರ ಅಂದರೆ ಮೂರನೇ ಕಣ್ಣು ತೆರೆದುಕೊಳ್ತಕ್ಕಂಥ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಸೆನ್ಸೇಷನ್ ಆಗತ್ತೆ. ಈಗ ಭ್ರೂ ಮಧ್ಯೆ ಎಂಬತಕ್ಕಂಥದ್ದೇನಿದೆ ಅದು ಬೇರೆ ಏನಿಲ್ಲ, ಆಜ್ಞಾಚಕ್ರದ ಮೂರನೇ ಕಣ್ಣೆ ಭ್ರೂ ಮಧ್ಯೆ. ಈ ಭ್ರೂ ಮಧ್ಯೆ ಇದರ ಮೇಲ್ಭಾಗದಲ್ಲಿ ಇರ್ತಕ್ಕಂಥದ್ದು ಆಜ್ಞಾಚಕ್ರ, ಆಜ್ಞಾಚಕ್ರದಲ್ಲಿನ ದೃಶ್ಯ ಮತ್ತು ಅದು ನೇರವಾಗಿ ಪೀನಿಯಲ್ ಗ್ಲ್ಯಾಂಡ್ಗೆ ಕನೆಕ್ಟಿವಿಟಿ ಇರುತ್ತೆ. ಇಲ್ಲಿ ಗಮನಿಸಬೇಕಾದದ್ದು ಇವ್ರು ಕೇಳಿರ್ತಕ್ಕಂಥ ವಿಷಯ ಏನು, ಆಜ್ಞಾಚಕ್ರ ಅಂದರೆ ಮೂರನೇ ಕಣ್ಣು, ಅದರಲ್ಲಿ ತೆರೆದುಕೊಳ್ತಕ್ಕಂತಹ ಈ ಕಣ್ಣಿನ ಒಂದು ಪದರಗಳೇನೈತೆ ಅಲ್ಲಿ ಉಂಟಾಗ್ತಕ್ಕಂಥ ಸೆನ್ಸೇಷನ್ ಏನೇನಿರುತ್ತೆ, ಆ ಅನುಭವ ಏನಿರ್ತವೆ ಪತ್ತೆ ಮಾಡೋದು ಹೇಗೆ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದ್ರು. ಈ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿ. ಯಾವುದೇ ಜೀವಕ್ಕಾಗಿರಬಹುದು, ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಯಾವಾಗ ಸಕಾರಾತ್ಮಕವಾಗಿ ತೆರೆದುಕೊಳ್ತಕ್ಕಂಥದ್ದಾಗತ್ತೆ, ಆ ಸಂದರ್ಭದಲ್ಲಿ ಮೊದಲ ಹಂತದಲ್ಲೇ ನೋವುಗಳು ಬಾಧೆಗಳಿರ್ತವೆ. ಮೂಲಾಧಾರ ಚಕ್ರ ಆಗಿರ್ಬೋದು, ಸ್ವಾಧಿಷ್ಠಾನ ಆಗಿರ್ಬೋದು, ಮಣಿಪುರ ಆಗಿರಬಹುದು. ಆ ಸಂದರ್ಭದಲ್ಲಿ ರಕ್ತದ ಜೊತೆಗೆ ಮುಂದೆ ಹೋಗ್ಬಿಡೋಣ, ವಿಶುದ್ಧಿ ಚಕ್ರ ಆಗಿರ್ಬೋದು, ಆಜ್ಞಾ ಚಕ್ರ ಆಗಿರ್ಬೋದು, ಪ್ರತಿಯೊಂದು ಚಕ್ರದ ಶುದ್ಧತೆ ಮತ್ತು ಕ್ಲೀನಿಂಗ್ ಎಂಬತಕ್ಕಂಥದ್ದು ಏನಾಗ್ತಾ ಇರುತ್ತೆ, ಆ ಕ್ಲೀನಿಂಗ್ ಎಂಬತಕ್ಕಂಥ ಸಂದರ್ಭದಲ್ಲಿ ಪ್ರಥಮ ಹಂತದಲ್ಲಿ ನೋವು ಬಾಧೆಗಳಾಗ್ತಾ, ಎರಡನೇ ಹಂತದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ 50-50, ಮೂರನೇ ಹಂತದಲ್ಲಿ ನೋವುಗಳಾಗೋದಿಲ್ಲ, ಹಾಗೆ ಚಕ್ರಗಳ ಜಾಗೃತಿ ಮತ್ತು ಸಕಾರಾತ್ಮಕ ಕಾರ್ಯ ಜರುಗುತ್ತವೆ. ಹೀಗಿದ್ದಾಗ ಈ ಒಂದು ಆಜ್ಞಾಚಕ್ರದ ಜಾಗೃತಿಯ ಸಂದರ್ಭದಲ್ಲಿ ಅದರಲ್ಲಿ ಮೂರನೇ ಒಂದು ಈ ಕಣ್ಣು ಏನಿದೆ, ಜ್ಞಾನ ಚಕ್ಷು, ಈ ಚಕ್ಷು ತೆರೆದುಕೊಳ್ಳಲಿಕ್ಕೆ ಯಾವುದೇ ರೀತಿಯಾದಂಥ ಚರ್ಮದ ವಿಂಗಡಣೆ ಏನಾಗೋದಿಲ್ಲ. ಗಮನಿಸಿ, ಚರ್ಮದ ವಿಂಗಡಣೆ ಏನಾಗೋದಿಲ್ಲ, ಈ ಚರ್ಮದ ವಿಂಗಡಣೆ ಆಗೋದಿಲ್ಲ. ಈ ಮಾಂಸಗಳೇನಿರ್ತ ಈ ಚರ್ಮದ ಒಳಗಡೆ ಇರ್ತದೆ, ಮೂಳೆ ಮಾಂಸ, ಅದು ಕೂಡ ಯಾವುದು ವಿಂಗಡಣೆ ಆಗೋದಿಲ್ಲ. ಹಾಗಾಗಿ ಇವು ವಿಂಗಡಣೆ ಅಂದರೆ ದೂರ ಆಗೋದಾಗ್ಲಿ ಅಥವಾ ಯಾವುದೋ ಒಂದು ರೀತಿಯಾಗಿ ಡಿವೈಡ್ ಮಾಡ್ತಕ್ಕಂಥದ್ದಾಗಲಿ ಆ ಥರದ್ದೇನೂ ನಡೆಯೋದಿಲ್ಲ, ಘಟನೆ ಆಗೋದಿಲ್ಲ. ಈಗ ಶಿವಪ್ಪನಿಗೆ ಕಣ್ಣು ಇಲ್ಲಿ ಹಿಂಗೆ ಉತ್ಪನ್ನ ಆಗಿರುತ್ತಲ್ವ, ಇಲ್ಲಿ ಮೇಲ್ಗಡೆ ಕಾಣಿಸುತ್ತೆ, ಆ ರೀತಿಯಾಗಿ ಏನು ಕಾಣಿಸೋದಿಲ್ಲ, ಯಾರಿಗೂ ಇಲ್ಲಿ ಕಣ್ಣು ಬರೋದಿಲ್ಲ ಈ ಜಾಗದಲ್ಲಿ.
ಈ ಚರ್ಮ ಕೇಂದ್ರ ಏನಿದೆ, ಈ ಚರ್ಮದ ಸ್ಥಾನ ಕೂಡ ಡಿವೈಡ್ ಆಗೋದಿಲ್ಲ, ಎರಡಾಗೋದಿಲ್ಲ. ಏಕೆ? ಅಲ್ಲಿ ನೋವು ಬರೋದಿಲ್ಲ. ಸೆನ್ಸೇಷನ್ ಬಗ್ಗೆ ನೀವು ಕೇಳಿದ್ರಲ್ಲ, ಇದು ಡಿವೈಡ್ ಆಗೋದಿಲ್ಲ ಅಂದಮೇಲೆ ಸೆನ್ಸೇಷನ್ ಇಲ್ಲ ಅಲ್ಲಿ. ನಂತರದಲ್ಲಿ ಮೂಳೆ ಏನಿದ್ದಾವು ತುಂಡಾಗೋದಾಗ್ಲಿ, ಮುರಿದೋಗೋದಾಗ್ಲಿ, ಅಥವಾ ಬೇರೆ ಏನಾದ್ರು ವ್ಯತ್ಯಾಸ ಆಗೋದಾಗ್ಲಿ ಆ ಥರ ಏನೂ ಆಗೋದಿಲ್ಲ. ಆಗಲೂ ಕೂಡ ಅಲ್ಲಿ ಸೆನ್ಸೇಷನ್ ಏನಿಲ್ಲ. ಮತ್ತು ಮಾಂಸ ಎಂಬತಕ್ಕಂಥದ್ದು ಏನಿದೆ ಅದು ಕೂಡ ಯಾವುದೇ ರೀತಿಯಾಗಿ ಈಗ ಮಿಕ್ಸ್ ಆಗೋದಾಗ್ಲಿ ಅಥವಾ ಆ ಒಂದು ಮಾಂಸ ಕರಗೋದಾಗ್ಲಿ ಈ ಥರ ಯಾವುದೂ ಆಗೋದಿಲ್ಲ. ಇದು ಗಮನಿಸಿ. ಈಗ ನೀವೇನು ಮಾಡಿರ್ತೀರ, ಒಂದು ಜೇನಿನ ಅದೇನು ಹೇಳ್ತಾರೆ, ಜೇನು ತುಂಬಿಸಿರುತ್ತಲ್ಲ, ಮೇಣ ಇರುತ್ತಲ್ವಾ, ಜೇನಿಂದು ಜೇನು ತಗೊಂಡೋಗಿ ಅದಕ್ಕೆ ತುಂಬಿರುತ್ತಲ್ಲ, ಮನೆ ಮಾಡ್ಕೊಂಡಿರುತ್ತಲ್ಲ ಅದು, ಆ ಜೇನಿನ ಈ ಒಂದು ಡಿಸೈನ್ ಏನಿರುತ್ತೆ ಅದರಲ್ಲಿ ಒಂದೊಂದೇ ಹನಿ ಒಂದೊಂದು ಡ್ರಾಪನ್ನು ಒಂದೊಂದು ಕೋನಗಳಲ್ಲಿ ಹಾಕಿರುತ್ತೆ ಅದು, ಅಲ್ವಾ? ಆ ಜೇನು ಹುಳುಗಳೇನು ಮಾಡ್ತಾವೆ, ಅರಿ ಅಂತ ಕರಿತೇವೆ ಅದಕ್ಕೆ ನಾವು, ಜೇನಿನ ಅರಿ ಅಂತ ಕರಿತೇವೆ. ಆ ಅರಿಯಲ್ಲಿ ಒಂದೊಂದೇ ಡ್ರಾಪ್ ಆಗಿರ್ಬೋದು, ಒಂದೊಂದೇ ಸ್ವಲ್ಪ ಜೇನಾಗಿರ್ಬೋದು, ಎಲ್ಲದಕ್ಕೂ ಕೂಡ ತುಂಬಿರ್ತಾವೆ. ಹೀಗೆ ಒಂದು ಸೂಕ್ಷ್ಮ ಶರೀರ ಎಂಬತಕ್ಕಂಥದ್ದು ಏನು ರೇಖಾಂಕಿತವಾಗಿದೆ, ಚಕ್ರಾಕೃತಿಯಿಂದ ಕೂಡಿದೆ, ಅದರದೇ ಆದಂತಹ ಎರಡು ದಳಗಳಿಂದ ಏನು ಕೂಡಿದೆ, ಮಧ್ಯದಲ್ಲಿ ಇರ್ತಕ್ಕಂತಹ ಚಕ್ಷು ಏನಿದೆ, ಇವೆಲ್ಲವೂ ಭೌತಿಕವಾಗಿರ್ತಕ್ಕಂಥದ್ದೆಲ್ಲ ಸೂಕ್ಷ್ಮ ಶರೀರದಲ್ಲಿ ಇರ್ತಕ್ಕಂಥದ್ದು ಅಂತ ನಾನು ಹೇಳಿದ್ದೀನಿ. ಅದನ್ನು ತೆರೆದುಕೊಳ್ಳೋದು ಭೌತಿಕ ಕಣ್ಣುಗಳ ಅಲ್ಲ, ಬದಲಿಗೆ ಜ್ಞಾನ ಚಕ್ಷು ಅಂತ ನಾನು ತಿಳಿಸಿದ್ದೇನೆ. ಹೀಗಿದ್ದಾಗ ಮನುಷ್ಯನ ಶುದ್ಧತೆ ಆಗ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ನಾನು ಮೊದಲೇ ಹೇಳಿದಂತೆ ಚರ್ಮದಲ್ಲಿ ಯಾವುದೇ ರೀತಿಯಾದಂಥ ಒಂದು ಸೆನ್ಸೇಷನ್ ಎಂಬತಕ್ಕಂಥದ್ದಾಗೋದಿಲ್ಲ. ಸೂಕ್ಷ್ಮ ಈ ಒಂದು ದೃಷ್ಟಿ ಏನಿದೆ, ಆ ದೃಷ್ಟಿ ಒಳಗಡೆ, ಈಗ ಮೇಲ್ಗಡೆ ಇದ್ದಂತಹ ಪಕ್ಷದಲ್ಲಿ ಆ ರೀತಿಯಾಗಿ ದೃಷ್ಟಿಯಿಂದ ಇಲ್ಲಿ ಕಾಣ್ಬೇಕು, ಆ ರೀತಿಯಾಗಿ ಇಲ್ಲಿ ದೃಷ್ಟಿಯಲ್ಲಿ ಇಲ್ಲಿ ಏನು ಪೇನ್ ಬಂದರೆ ನೀವು ಗಮನಿಸಿ, ನಿಮಗೆ ಎರಡು ಕಣ್ಣುಗಳು ಉರಿ ಬರ್ತಾ ಇದ್ದ, ನಿಮ್ಮ ಕಣ್ಣುಗಳು ಎರಡು ನೋವು ಬರ್ತಾ ಇದ್ದ, ನಿಮ್ಮ ಕಣ್ಣುಗಳು ಏನಾಗಿದೆ ಊದ್ಕೊಂಡಿದ್ದ. ಅಂಥ ಸಂದರ್ಭದಲ್ಲಿ ಬರೀ ಕಣ್ಣಿನ ನರಗಳನ್ನೇ ಊದ್ಕೊಂಡಿರುತ್ತಾ? ಕಣ್ಣು ಉರಿ ಆಗ್ತಿದ್ರೆ ಆ ಸುತ್ತಮುತ್ತ ಈ ಕಡೆ ಇದೆಲ್ಲ ಇದೆಲ್ಲ ಊದಿರೋದಿಲ್ವ, ಇದೆಲ್ಲ ಊದಿರೋದಿಲ್ಲ, ಹುಬ್ಬೆಲ್ಲ ನೋವಾಗೋದಲ್ವಾ, ಇದೆಲ್ಲ ನೋವಾಗೋದಿಲ್ವಾ ಹೇಳಿ? ಈ ಹುಬ್ಬು ಈ ಹಣೆ ಎಲ್ಲ ನೋವಾಗೋದಿಲ್ವ ನಿಮಗೆ? ಆಗ ನಿಮಗೆ ಕಣ್ಣು ನೋವು, ತಲೆನೋವು ಆದಾಗ ಈ ಹಣೆ ನೋವಾಗಿರುತ್ತೆ. ಅದಕ್ಕೆ ತಾನೇ ಅಮೃತಾಂಜನ ಆಗಲಿ, ವಿಕ್ಸ್ ಆಗಲಿ, ಅಯೋಡೆಕ್ಸ್ ಆಗಲಿ, ಜಂಡು ಬಾಂಬ್ ಆಗಲಿ ಹಚ್ಚೋದು. ಇಲ್ಲಿ ನೋವು ಇರುತ್ತಲ್ವ, ಇಲ್ಲಿ ಉಬ್ಬಿಗೆ ಇಲ್ಲಿ ಹಣೆಗೆ ಹಚ್ತಿರ್ತಾನೆ. ನಿಮ್ಮ ಕಣ್ಣು ನೋವಾದ್ರೆ ನೀವ್ಯಾಕೆ ಉಬ್ಬಿಗೆ ಹಚ್ಚಬೇಕು? ನಿಮ್ಮ ಕಣ್ಣು ನೋವಾದ್ರೆ ಅಥವಾ ತಲೆನೋವಾದರೆ ನೀವು ಯಾಕೆ ಹಣೆಗೆ ಹಚ್ಚಬೇಕು?
ಹೇಳಿ ನೋಡೋಣ. ಇದು ಕನೆಕ್ಟಿವಿಟಿ. ಯಾವುದು? ಈ ಮಿದುಳು ಮತ್ತು ಕಣ್ಣಿಗೆ ಇರ್ತಕ್ಕಂಥದ್ದೇನಿದೆ ನರಗಳ ಕನೆಕ್ಟಿವಿಟಿ, ಆಯ್ತಾ? ಹೀಗಿದ್ದಾಗ ಈ ಎರಡು ಕಣ್ಣುಗಳೇನಿದ್ದಾವೆ, ಈ ಎರಡು ಕಣ್ಣುಗಳಲ್ಲಿ ಭೌತಿಕವಾಗಿ ಕಣ್ಣಿರ್ಬೇಕಂತೇನಿಲ್ಲ. ಈ ಎರಡು ಕಣ್ಣಿನ ದೃಷ್ಟಿಯ ಜೊತೆ ಜೊತೆಗೆ ಯಾವುದು ಮೂರನೇ ಚಕ್ಷು, ಜ್ಞಾನ ಚಕ್ಷು ಏನಿದೆ ಅದು ಒಂದು ಕನೆಕ್ಟಿವಿಟಿಯನ್ನು ಹೊಂದಿದ್ರೇನೆ ಆಗೇನಾಗತ್ತೆ, ಆಗ ಮನುಷ್ಯನಿಗೆ ಸ್ಪಷ್ಟ ಚಿತ್ರಣ, ದೃಶ್ಯಗಳಾಗಿರ್ಬೋದು, ಘಟನೆಗಳಾಗಿರ್ಬೋದು, ಆ ವೇವ್ಸ್ ಆಗಿರ್ಬೋದು, ಧ್ವನಿ ಆಗಿರಬಹುದು, ನಿಜ ಅಂಶಗಳಾಗಿರ್ಬೋದು ಮತ್ತು ಸಂಕಲ್ಪಗಳೇನು ಸಿಗ್ತಾವೆ ಆ ಸಂಕಲ್ಪಗಳನ್ನ ಕ್ಯಾಚ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಅದು ಸರಿಯಾದ ರೀತಿಯಾಗಿ ಆಗುತ್ತೆ. ಅದರಿಂದಾಗಿ ಇಲ್ಲಿನ ಆಂತರಿಕ ನರಮಂಡಲಗಳೇನಿದ್ದಾವೆ ಅವು ಆ ಒಂದು ಸೂಕ್ಷ್ಮ ಚಕ್ಷು, ಯಾವುದು ಮೂರನೇ ಕಣ್ಣು, ಆ ಜ್ಞಾನ ಚಕ್ಷು ಏನಿದೆ ಅದರೊಂದಿಗೆ ಕನೆಕ್ಟಿವಿಟಿಯನ್ನು ಹೊಂದತಕ್ಕಂಥ ಸಂದರ್ಭದಲ್ಲಿ ಪರಿವರ್ತನೆಯನ್ನು ಹೊಂದುತ್ತಾ ಇರ್ತಾ. ಈಗ ಉದಾಹರಣೆಗೆ ನೀವು ಟೀ, ಸೊಪ್ಪು, ಸಕ್ಕರೆ, ಹಾಲು ಇಷ್ಟು ಹಾಕಿ ಟೀ ಮಾಡಿದ್ರಿ, ಅದು ಟೀನೇ. ನೀವು ಕೇಳಿದ್ರೆ ಏನು ಮಾಡ್ತಾ ಇದ್ದೀರಿ? ನಾನು ಟೀ ಮಾಡ್ತಾ ಇದ್ದೆ. ಆದರೆ ಅದನ್ನು ಹಾಗೆ ಕುಡಿತೀರೇನೋ? ಇಲ್ಲ ಅಲ್ವಾ? ನೀವು ಅದನ್ನು ಸೋಸ್ಕೋತೀರ. ಈಗ ಜಾಲರಿಗೆ ಹಾಕಿದ್ರೆ ಏನು ಬರುತ್ತೆ? ಕೆಳಗಡೆ ಟೀ ಬರುತ್ತೆ, ಮೇಲ್ಗಡೆ ಗಸ್ಟ ಉಳಿಯುತ್ತೆ, ಅಂದರೆ ಬೇರೆದು ಟೀ ಪುಡಿದು ಉಳ್ಕೊಳ್ಳುತ್ತೆ ಅಲ್ವಾ? ಹಾಗಿದ್ದಂಥ ಸಂದರ್ಭದಲ್ಲಿ ಏನಾಯ್ತು, ಈಗ ನೀವು ಕ್ಲೀನ್ ಮಾಡ್ಬೇಕಂದ್ರೆ ಜಾಲರಿಯಲ್ಲಿ ಕೂತ್ಕೊಂಡ್ಬಿಟ್ಟಿತ್ತೆ, ಅದು ಜಾಲರಿ, ಅದು ಕೂತ್ಕೊಂಡ್ಬಿಟ್ಟಿತ್ತೆ. ನೀವು ಕ್ಲೀನ್ ಮಾಡ್ಬೇಕು ತಾನೆ? ಅದನ್ನು ಕ್ಲೀನ್ ಮಾಡ್ಬೇಕಂದ್ರೆ ಏನಾಗುತ್ತೆ, ಆ ಜಾಲರಿನಲ್ಲಿ ಕಣ್ಣು ಕಣ್ಣಲ್ಲಿ ಇರ್ತಕ್ಕಂಥದ್ದನ್ನ ನೀವು ಕೊಡಬೇಕಾಗುತ್ತೆ, ಇಲ್ಲ ಬ್ರಷಲ್ಲಿ ಹಿಂಗೆ ತೆಗಿಬೇಕಾಗುತ್ತೆ, ಇಲ್ಲ ಹೀಗೇನೋ ಶೇಕ್ ಮಾಡಬೇಕಾಗತ್ತೆ, ಅದು ಗಟ್ಟಿ ಕೂತಿದ್ರಲ್ವಾ? ಹಾಗೇನೆ ಈ ಒಂದು ಸೂಕ್ಷ್ಮ ಚಕ್ಷು ಏನಿದೆ, ಮೂರನೇ ಕಣ್ಣು, ಆ ಮೂರನೇ ಕಣ್ಣು ಅದು ತೆರ್ಕೋಬೇಕು ಅಂದರೆ ಈ ಎರಡು ಕೂಡ ಜಾಗೃತಿ ಚೆನ್ನಾಗಿರ್ಬೇಕು. ಯಾವುದು? ಈ ಎರಡು ಕಣ್ಣು, ಈ ಎರಡು ಕಣ್ಣು ಚೆನ್ನಾಗಿರ್ಬೇಕು ಮತ್ತು ಅದರೊಂದಿಗೆ ಚಂದ ಕನೆಕ್ಟಿವಿಟಿ ಇರಬೇಕು. ಕರೆಕ್ಟ್, ಚಂದ ಅನ್ನೋದಕ್ಕಿಂತ ಸರಿಯಾಗಿ ಆರೋಗ್ಯಪೂರ್ಣವಾಗಿ ಕನೆಕ್ಟಿವಿಟಿ ಇರಬೇಕು. ಆಗ ಮೂರು ಕಣ್ಣುಗಳು ತ್ರಿಕೋನದ ರೀತಿಯಲ್ಲಿ, ಅಂದರೆ ಇದೆರಡು ಭೌತಿಕ, ಅದೊಂದು ಸೂಕ್ಷ್ಮ. ಈ ಮೂರು ಕಣ್ಣುಗಳು ತ್ರಿಕೋನದ ರೀತಿಯಲ್ಲಿ ಏಕಕೋನದ ಪಿರಮಿಡ್ ರೀತಿ, ಪಿರಮಿಡ್ ಹೀಗಿರುತ್ತೆ ಅದ್ರ ತುದಿ, ಪಿರಮಿಡ್ ಹೀಗಿರುತ್ತೆ ಅದರ ತುದಿ, ಏಕಸ್ಥಿತಿ. ಆ ಸ್ಥಿತಿ ಏನಿದೆ, ಏಕಸ್ಥಿತಿ ಏನಿದೆ, ಅದು ಹೈಟೆಕ್ ಎನರ್ಜಿಯನ್ನು ಸ್ವೀಕರಿಸುತ್ತೆ. ಪಿರಮಿಡ್ ರಚನೆ ಮಾಡಿದ್ದಾರೆ ನೋಡಿ ನಮ್ಮ ಪೂರ್ವಜರಲ್ಲಿ ಆ ದೇಶದಲ್ಲಿ. ಅದು ಹೈಟೆಕ್ ಒಂದು ಎನರ್ಜಿಯನ್ನು ಹೀರ್ಕೊಳ್ಳುತ್ತೆ, ಕನೆಕ್ಟ್ಗೆ ತಗೊಳ್ಳುತ್ತೆ. ಹೀಗಿದ್ದಾಗ ಈ ನಮ್ಮ ಎರಡು ಕಣ್ಣು ಸೇರಿ ಏನಾದರೂ ಒಂದು ಅದು ಸೇರಿ ತ್ರಿಕೋನ ರಚನೆ ಮಾಡು. ತ್ರಿಕೋನ ಅಂದ್ರೆ ಏನು? ತ್ರಿಕೋನದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ, 3 6 9.
ಈ ಚಿತ್ರವನ್ನು ನಾವು ಸಂಖ್ಯಾಶಾಸ್ತ್ರವನ್ನು ನಾವು ನೋಡಿದಂತಹ ಪಕ್ಷದಲ್ಲಿ ಅದರಲ್ಲಿ ಇನ್ನು ಇದು ಮೊದಲ ಭಾಗ ಆಗಿದೆ. ಈ ಒಂದು ಮೊದಲ ಭಾಗವನ್ನು ಮುಕ್ತಾಯ ಮಾಡುವ ಮುನ್ನ ಯಾರಿಗಾದ್ರೂ ನೆಗೆಟಿವಿಟಿ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಯೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರವಾದಗಳನ್ನು ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟು ವಿವರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೆ ತ್ರಿಕೋನ ಚತುಷ್ಕೋನದ ಬಗ್ಗೆ. ಇದರ ಮುಂದುವರೆದಂತಹ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ವೀಕ್ಷಿಸಿ. ಈ ಆಜ್ಞಾಚಕ್ರ ಅದರಲ್ಲಿ ಮೂರನೇ ಕಣ್ಣು ಅಂದರೆ ಯಾವ ರೀತಿಯಾಗಿ ತೆರೆದುಕೊಳ್ಳುತ್ತೆ, ಅದು ಮೇಲ್ನೋಟಕ್ಕೆ ಕಾಣಿಸುತ್ತೋ ಅಥವಾ ಕಾಣಿಸೋದಿಲ್ವೋ, ಯಾವ ರೀತಿಯಾಗಿರುತ್ತೆ, ಯಾವ ರೀತಿಯಾಗಿ ಘಟನೆಗಳು ಜರುಗ್ತಾವೆ, ನಿಮ್ಗೆಷ್ಟು ತಪ್ಪು ಕಲ್ಪನೆಗಳಿದ್ದಾವೆ, ಎಷ್ಟೆಷ್ಟು ಪ್ರಯತ್ನ ಮಾಡಿ ಯಾರ್ಯಾರ್ದೋ ಮಾತು ಕೇಳ್ಕೊಂಡು ಏನೇನೋ ನೀವು ನಂಬಿದ್ದೀರಾ, ಅದರ ಎಷ್ಟು ಮಟ್ಟಿಗೆ ಆ ಒಂದು ಸಮಸ್ಯೆಗಳಿದ್ದರೆ ನಿಮಗೆ ಅಪನಂಬಿಕೆ ಅನ್ನೋದಕ್ಕಿಂತ ತಪ್ಪು ಕಲ್ಪನೆಗಳು, ತಪ್ಪು ನಂಬಿಕೆಗಳೇನಾದ್ರು ನಿಮಗಿದ್ರೆ ಅದನ್ನು ದೂರೀಕರಿಸಲಿಕ್ಕೆ ಈ ಮುಂದಿನ ಭಾಗದ ವಿಡಿಯೋ ಸಹಾಯವನ್ನು ಮಾಡುತ್ತೆ. ಹಾಗೆಯೇ ಈ ವಿಡಿಯೋ ಇಷ್ಟ ಈ ವಿಡಿಯೋ ಆಗಿರ್ಬೋದು, ಅನ್ಯ ವಿಡಿಯೋಗಳಾಗಿರ್ಬೋದು, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಅದರಿಂದ ನೋಟಿಫಿಕೇಶನ್ ನಿಮಗೆ ತಕ್ಷಣ ಸಿಗ್ತಾವೆ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಹೊಸ ಹೊಸ ವಿಷಯಗಳನ್ನು ನೀವು ವೀಕ್ಷಿಸಬಹುದು ಅಂತ ಹೇಳ್ತಾ, ಲಕ್ಷ್ಮೀ ಕೃಪಾ ಪ್ರಾಪ್ತಿ ತುಪ್ಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೇಲಿ, ಅಂಗಡಿ ಮೇಲೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವ್ಯವಹಾರಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆಯಿಲ್ ಅಂದ್ರೆ ಏನಕ್ಕೆ? ಆತ್ಮ ಸಮಸ್ಯೆಯಿಂದ ನಿಮಗೆ ರೋಗ ರುಜಿನ ಸಮಸ್ಯೆಗಳು ಬಂದಿದೆ, ದೇಹದಲ್ಲಿ ಬಾಧೆಗಳಾಗ್ತಾ ಇದ್ರೆ, ನಿದ್ದೆ ಬರ್ತಾ ಇಲ್ಲ, ಮನುಷ್ಯನಿಗೆ ಹೆಚ್ಚು ನಿದ್ದೆ ಜಾಸ್ತಿ ಬರುತ್ತೆ, ಕೆಲವರಿಗೆ ನಿದ್ದೆ ಬರೋದೇ ಇಲ್ಲ, ಕೆಲವರಿಗೆ ನಿದ್ದೆ ಬರುತ್ತೆ, ಹೆಚ್ಚಿನದಾಗಿ ಮೈಕೈ ನೋವು, ಬಾಧೆ, ಸಂಕಟಗಳಿರ್ತವೆ, ಆಹಾರ ಜೀರ್ಣ ಆಗೋದಿಲ್ಲ, ಆಹಾರ ಸೇವನೆ ಮಾಡ್ಲಿಕ್ಕೆ ಆಗೋದಿಲ್ಲ, ಮಾತನಾಡ್ಲಿಕ್ಕೆ ಆಗೋದಿಲ್ಲ, ಒಂದು ರೀತಿಯಾಗಿ ಮೌನವಾಗಿ ಇರ್ತಕ್ಕಂಥದ್ದು ಇತ್ಯಾದಿ ಸಮಸ್ಯೆಗಳೇನು ಬರ್ತವೆ ದೇಹದಲ್ಲಿ, ಆ ಕೆಟ್ಟ ವಾಯು ಇದ್ದಂಥ ಪಕ್ಷದಲ್ಲಿ, ಆತ್ಮ ಇದ್ದಂಥ ಪಕ್ಷದಲ್ಲಿ ಈ ಥರದ ಆಗ್ತಾ ಇರುತ್ತೆ. ಅದರಿಂದಾಗಿ ಎರಡು ರೀತಿಗೆ ಆಯಿಲ್ ಏನಿದೆ, ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಈ ಒಂದು ಆಯಿಲನ್ನು ನೀವು ಬಳಸೋದ್ರಿಂದ ಆತ್ಮ ಸಮಸ್ಯೆಗಳಿಂದ, ರೋಗ ರುಜಿನದಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ಕೂಡ ನಿವಾರಣೆ ಮಾಡ್ಕೋಬೋದು. ಆತ್ಮ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಂಡು ದೇಹ ಆರೋಗ್ಯಪೂರ್ಣ ಮತ್ತು ಸ್ವಸ್ಥವಾಗಿ ಇಟ್ಕೋಬೋದು. ಹಾಗೆಯೇ ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂಥ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆಯೇ ಜೊತೆಗೆ ಮದ್ದು ಹಾಕಿದ್ರೆ, ಹೊಟ್ಟೆಗೆ ಮದ್ದು ಹಾಕಿದ್ರೆ ಅಂತ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಅಸ್ಸಾಮರಿಕ ಸಂಖ್ಯಾಶಾಸ್ತ್ರ, ಜ್ಯೋತಿಷಶಾಸ್ತ್ರ, ವಾಸ್ತು ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿನಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದೆ ಅಂತ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಹೋಗೋಣ. ಇದರ ಮುಂದಿನ ಎರಡನೇ ಭಾಗ ಅದನ್ನು ವೀಕ್ಷಿಸಿ. ಏಕೆಂದರೆ ವಿಡಿಯೋ ಲೆಂತ್ ಆಗಿದ್ರೆ ಅದನ್ನು ನೋಡ್ಲಿಕ್ಕೆ ಅಷ್ಟೊಂದು ಇಚ್ಛೆ ಪಡೋದಿಲ್ಲ. ಅದರಿಂದಾಗಿ ವಿಡಿಯೋದ ವಿಷಯಗಳು ಹೆಚ್ಚಿರೋ ಕಾರಣ ಇದು ಎರಡು ಭಾಗಗಳಲ್ಲಿ ಬರ್ತಾ ಇದೆ. ಇದು ಮೊದಲನೇ ಭಾಗ ಮುಕ್ತಾಯ ಆಗುತ್ತೆ. ಮುಂದಿನ ಭಾಗ ಮುಂದಿನ ವಿಡಿಯೋದಲ್ಲಿ ನಿಮಗೆ ಲಭ್ಯ ಆಗಲಿದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.